ಈಗಾಗಲೇ ಜಾತಿ ಜನಗಣತಿ ಒಂದು ಮಂಡನೆಯನ್ನು ವಿಧಾನ ಮಂಡಲದಲ್ಲಿ ಮಂಡಿಸಿದ್ದಾರೆ. ಈಗ ಅದರ ಬಗ್ಗೆ ಚರ್ಚೆಗಳು ವ್ಯಾಪಕವಾಗಿ ನಡೆಯಬೇಕಾಗ್ತಾ ಇದೆ. ಆದರೆ ವಿಧಾನಮಂಡಲದಲ್ಲಿ ಚರ್ಚೆ ಆಗೋದಕ್ಕಿಂತ ಪೂರ್ವದಲ್ಲಿಯೇ ಕಾಂಗ್ರೆಸ್ಸಿನ ಒಂದು ಗುಂಪು DK Shivakumar ಅವರ ಮುಂದಾಳತ್ವದಲ್ಲಿ ಈಗಾಗಲೇ ನಿನ್ನೆ ಅವರು ಸಮಾವೇಶವನ್ನು ಹೊಂದಿ ಮುಂದಿನ ವ್ಯವಸ್ಥೆ ಬಗ್ಗೆ ಏನು ಮಾಡಬೇಕು ಅನ್ನೋದನ್ನು ಈಗಾಗಲೇ ಅವರು ನಿರ್ಧಾರ ಮಾಡಿದ್ದಾರೆ. ಬಹುಶಃ ಇದನ್ನೇನಾದರೂ ಜಾರಿಗೆ ತಂದ್ರೆ ಸರ್ಕಾರ ಪತನವಾಗ್ತಾ ಇದೆ ಅನ್ನುವಂಥ ಖಚಿತ ಅಭಿಪ್ರಾಯವನ್ನು ಕಾಂಗ್ರೆಸ್ ಪಕ್ಷದ ಧುರೀಣರೇ ಹೇಳಿರುವಂಥದ್ದನ್ನು ನಾವು ನೋಡ್ತೇವೆ. ಇನ್ನೊಂದು ಕಡೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯು ಕೂಡ ಈಗಾಗಲೇ ಈ ಒಂದು ವರದಿಯನ್ನು ಒಪ್ಪಿಕೊಳ್ಳಿಕ್ಕೆ ಆಗೋದಿಲ್ಲ, ಜಾತಿ ಗಣತಿ ಪಾರದರ್ಶಕವಾಗಿ ಆಗಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಹಲವಾರು ಜಾತಿಗಳು ಬಿಟ್ಟು ಹೋಗಿವೆ. ಅಖಂಡವಾದಂಥ ವೀರಶೈವ ಲಿಂಗಾಯತ ಸಮಾಜವನ್ನು ಒಳ ಜಾತಿಗಳನ್ನು ವಿಂಗಡಣೆ ಮಾಡೋದರಿಂದ ಈ ಸಂಖ್ಯೆಯನ್ನು ಭಾಳ ಕಡಿಮೆ ಮಟ್ಟದಲ್ಲಿ ತೋರಿಸಿದ್ದಾರೆ. ಈಗಾಗಲೇ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಶಂಕರ್ ಬಿದರಿಯವರು, ನಾವು ಮಹಾಸಭೆಯಿಂದಲೇ ಈ ಸಮೀಕ್ಷೆಯನ್ನು ನಾವು ಮಾಡ್ತೇವೆ ಅನ್ನುವಂಥ ಧ್ವನಿನೂ ಕೂಡ ಇದೆ. ಇದೇ ಥರ ಒಕ್ಕಲಿಗರ ಸಂಘಟನೆಯೂ ಕೂಡ ಇದೇ ಮಾತನ್ನು ಹೇಳಿರುವಂಥದ್ದಾಗಿದೆ. ಇದು ಅಷ್ಟು ಸುಲಭದ ಮಾತಲ್ಲ. ಆದರೆ ದೀನದಲಿತರಿಗೆ, ಬಡವರಿಗೆ ಏನು ಒಂದು ಪುರಸ್ಕಾರ ಕೊಡಲಿ, ಆದರೆ ಮುಂದುವರೆದಂಥ ಮತ್ತು ಸಂಖ್ಯೆಯಲ್ಲಿ ಬಹುಸಂಖ್ಯಾತರಾಗಿರುವಂಥ ಏನು ವೀರಶೈವ ಲಿಂಗಾಯತ ಸಮಾಜವಾಗಲಿ, ಒಕ್ಕಲಿಗ ಸಮಾಜವನ್ನಾಗಲಿ, ಅದರಲ್ಲಿರುವಂಥ ಒಳಜಾತಿಗಳನ್ನು ವಿಂಗಡಿಸಿ ರಾಜಕೀಯ ಮಾಡುವಂಥದ್ದು ರಾಜಕೀಯ ಮುತ್ಸದ್ದಿಗಳಿಗೆ ಇದು ಒಳ್ಳೆಯ ಹೆಸರನ್ನು ತರೋದಿಲ್ಲ. ಮುಖ್ಯಮಂತ್ರಿಗಳು ಇದನ್ನು ಮತ್ತೊಮ್ಮೆ ಪರಾಮರ್ಶೆ ಮಾಡಿ ಮತ್ತೊಮ್ಮೆ ಈ ಜಾತಿ ಜನಗಣತಿಯನ್ನು ಅಮೂಲಾಗ್ರವಾಗಿ ಮಾಡೋದೇ ಇದಕ್ಕೊಂದು ದಾರಿ ಅಂತ ನಾವು ಬಯಸ್ತಾ ಇದ್ದೇವೆ. ಮನೆ ಮನೆಗೆ ಜನಗಣತಿ ಸರಿಯಾಗಿ ಆಗಿಲ್ಲ ಅನ್ನುವಂಥದ್ದು ನಾವು ಹೇಳುವಂಥದ್ದಲ್ಲ, ಅನೇಕ ರಾಜಕೀಯ ಪ್ರಮುಖರು ಕೂಡ ಈ ಮಾತನ್ನು ಹೇಳಿದ್ದಾರೆ. ಈಗ ನಾವೇನಾದರೂ ಹೆಚ್ಚು ಮಾತನಾಡಿದ್ರೆ ಧರ್ಮಪೀಠಗಳು ರಾಜಕೀಯ ಮಾತಾಡ್ತಾರೆ ಅನ್ನುವಂಥ ಅಪವಾದ ಬರ್ತಾ ಇದೆ. ನಾವು ಯಾರ ಪರ ಮತ್ತು ವಿರೋಧ ಅಂತಿಲ್ಲ, ಆದರೆ ಒಟ್ಟು ಜನಸಂಖ್ಯೆ ಏನು ಇಲ್ಲಿ ಹೆಚ್ಚು ಕಮ್ಮಿ ಮಾಡಿದೆ ಅದನ್ನು ಸರಿಪಡಿಸಿ ಭಾರತ ಸಂವಿಧಾನದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ಕೊಡಬೇಕು ಅಂತ ನಿಖರವಾಗಿ ಇದೆ, ಆ ಪ್ರಕಾರ ಕೊಡಲಿಕ್ಕೆ ಯಾರದೇನೋ ಅಭ್ಯಂತರ ಇಲ್ಲ. ಆದರೆ ಅದನ್ನು ಮೀರಿ ಒಂದು ಮೀಸಲಾತಿ ವ್ಯವಸ್ಥೆಯನ್ನು ಇವರು ಉಂಟು ಮಾಡ್ತಾ ಇರುವಂಥದ್ದು ತಮ್ಮ ರಾಜಕೀಯ ಲಾಭಕ್ಕಾಗಿನ ಹೊರತು ಬೇರೇನೂ ಅಲ್ಲ. ಮೇಲಾಗಿ ಕೆಲವೇ ಸಮುದಾಯಗಳನ್ನು ಓಲೈಸುವಂಥ ಕೆಲಸ ನಡೀತಾ ಇದೆ, ಅದು ಆಗಬಾರ್ದು. ಇವತ್ತು ಕಾಂಗ್ರೆಸ್ನವರು ಮುಸಲ್ಮಾನ್ ಸಮಾಜವನ್ನು ಎತ್ತಿ ಕಟ್ಟುವಂಥ ಕೆಲಸ ಆಗಲಿ, BJPಯವರು ಹಿಂದೂ ಹೆಸರಿನಲ್ಲಿ ಇವರು ಇನ್ನೊಂದು ವ್ಯವಸ್ಥೆಯಲ್ಲಿ ಇವರು ಹೆಜ್ಜೆ ಇಡುವಂಥದ್ದು ಒಳ್ಳೆಯದಿಲ್ಲ. ಹಿಂದೂಗಳು ಮತ್ತು ಮುಸ್ಲಿಮರು ವಿಶ್ವಾಸವಾಗಿ ಈ ನಾಡಿನಲ್ಲಿ ಒಂದಾಗಿ ಸಾಮರಸ್ಯದಿಂದ ಬದುಕಬೇಕನ್ನುವುದೇ RAMBHAPURI PEETHದ ಒಂದು ಮೂಲ ಉದ್ದೇಶ ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಈಗಂತೂ ಚರ್ಚೆ ನಡೀಲಿ, ಮಠದಿಂದ ರಾಜಕೀಯ ಧುರೀಣರು ಮತ್ತು ಅಧಿಕಾರಸ್ಥ ಪಕ್ಷದವರು ಏನು ನಿರ್ಣಯ ತೊಗೋಬೇಕು ಅಂತ ತೊಗೊತಾರೆ. ಅವಾಗ ಮುಂದೆ ಅದ್ರ ಸಾಧಕ ಬಾಧಕ ಏನಿದೆ ಅದನ್ನು ಮಾಡಿದವರೇ ಅನುಭವಿಸ್ಬೇಕಾಗ್ತದೆ. ಅದಕ್ಕಿಂತ ಹೆಚ್ಚಿಗೆ ನಾವೇನು ಹೇಳಲಿಕ್ಕೆ ಬಯಸೋದಿಲ್ಲ. ಈಗಾಗಲೇ ಜಾತಿ ಜನಗಣತಿ ಒಂದು ಮಂಡನೆಯನ್ನು ವಿಧಾನ ಮಂಡಲದಲ್ಲಿ ಮಂಡಿಸಿದ್ದಾರೆ. ಈಗ ಅದರ ಬಗ್ಗೆ ಚರ್ಚೆಗಳು ವ್ಯಾಪಕವಾಗಿ ನಡೆಯಬೇಕಾಗ್ತಾ ಇದೆ. ಆದರೆ ವಿಧಾನಮಂಡಲದಲ್ಲಿ ಚರ್ಚೆ ಆಗೋದಕ್ಕಿಂತ ಪೂರ್ವದಲ್ಲಿಯೇ ಕಾಂಗ್ರೆಸ್ಸಿನ ಒಂದು ಗುಂಪು DK Shivakumar ಅವರ ಮುಂದಾಳತ್ವದಲ್ಲಿ ಈಗಾಗಲೇ ನಿನ್ನೆ ಅವರು ಸಮಾವೇಶವನ್ನು ಹೊಂದಿ ಮುಂದಿನ ವ್ಯವಸ್ಥೆ ಬಗ್ಗೆ ಏನು ಮಾಡಬೇಕು ಅನ್ನೋದನ್ನು ಈಗಾಗಲೇ ಅವರು ನಿರ್ಧಾರ ಮಾಡಿದ್ದಾರೆ. ಬಹುಶಃ ಇದನ್ನೇನಾದರೂ ಜಾರಿಗೆ ತಂದ್ರೆ ಸರ್ಕಾರ ಪತನವಾಗ್ತಾ ಇದೆ ಅನ್ನುವಂಥ ಖಚಿತ ಅಭಿಪ್ರಾಯವನ್ನು ಕಾಂಗ್ರೆಸ್ ಪಕ್ಷದ ಧುರೀಣರೇ ಹೇಳಿರುವಂಥದ್ದನ್ನು ನಾವು ನೋಡ್ತೇವೆ. ಇನ್ನೊಂದು ಕಡೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯು ಕೂಡ ಈಗಾಗಲೇ ಈ ಒಂದು ವರದಿಯನ್ನು ಒಪ್ಪಿಕೊಳ್ಳಿಕ್ಕೆ ಆಗೋದಿಲ್ಲ, ಜಾತಿ ಗಣತಿ ಪಾರದರ್ಶಕವಾಗಿ ಆಗಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಹಲವಾರು ಜಾತಿಗಳು ಬಿಟ್ಟು ಹೋಗಿವೆ. ಅಖಂಡವಾದಂಥ ವೀರಶೈವ ಲಿಂಗಾಯತ ಸಮಾಜವನ್ನು ಒಳ ಜಾತಿಗಳನ್ನು ವಿಂಗಡಣೆ ಮಾಡೋದರಿಂದ ಈ ಸಂಖ್ಯೆಯನ್ನು ಭಾಳ ಕಡಿಮೆ ಮಟ್ಟದಲ್ಲಿ ತೋರಿಸಿದ್ದಾರೆ. ಈಗಾಗಲೇ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಶಂಕರ್ ಬಿದರಿಯವರು, ನಾವು ಮಹಾಸಭೆಯಿಂದಲೇ ಈ ಸಮೀಕ್ಷೆಯನ್ನು ನಾವು ಮಾಡ್ತೇವೆ ಅನ್ನುವಂಥ ಧ್ವನಿನೂ ಕೂಡ ಇದೆ. ಇದೇ ಥರ ಒಕ್ಕಲಿಗರ ಸಂಘಟನೆಯೂ ಕೂಡ ಇದೇ ಮಾತನ್ನು ಹೇಳಿರುವಂಥದ್ದಾಗಿದೆ. ಇದು ಅಷ್ಟು ಸುಲಭದ ಮಾತಲ್ಲ. ಆದರೆ ದೀನದಲಿತರಿಗೆ, ಬಡವರಿಗೆ ಏನು ಒಂದು ಪುರಸ್ಕಾರ ಕೊಡಲಿ, ಆದರೆ ಮುಂದುವರೆದಂಥ ಮತ್ತು ಸಂಖ್ಯೆಯಲ್ಲಿ ಬಹುಸಂಖ್ಯಾತರಾಗಿರುವಂಥ ಏನು ವೀರಶೈವ ಲಿಂಗಾಯತ ಸಮಾಜವಾಗಲಿ, ಒಕ್ಕಲಿಗ ಸಮಾಜವನ್ನಾಗಲಿ, ಅದರಲ್ಲಿರುವಂಥ ಒಳಜಾತಿಗಳನ್ನು ವಿಂಗಡಿಸಿ ರಾಜಕೀಯ ಮಾಡುವಂಥದ್ದು ರಾಜಕೀಯ ಮುತ್ಸದ್ದಿಗಳಿಗೆ ಇದು ಒಳ್ಳೆಯ ಹೆಸರನ್ನು ತರೋದಿಲ್ಲ. ಮುಖ್ಯಮಂತ್ರಿಗಳು ಇದನ್ನು ಮತ್ತೊಮ್ಮೆ ಪರಾಮರ್ಶೆ ಮಾಡಿ ಮತ್ತೊಮ್ಮೆ ಜಾತಿ ಜನಗಣತಿಯನ್ನು ಅಮೂಲಾಗ್ರವಾಗಿ ಮಾಡೋದೇ ಇದಕ್ಕೊಂದು ದಾರಿ ಅಂತ ನಾವು ಬಯಸ್ತಾ ಇದ್ದೇವೆ. ಮನೆ ಮನೆಗೆ ಜನಗಣತಿ ಸರಿಯಾಗಿ ಆಗಿಲ್ಲ ಅನ್ನುವಂಥದ್ದು ನಾವು ಹೇಳುವಂಥದ್ದಲ್ಲ, ಅನೇಕ ರಾಜಕೀಯ ಪ್ರಮುಖರು ಕೂಡ ಈ ಮಾತನ್ನು ಹೇಳಿದ್ದಾರೆ. ಈಗ ನಾವೇನಾದರೂ ಹೆಚ್ಚು ಮಾತನಾಡಿದ್ರೆ ಧರ್ಮಪೀಠಗಳು ರಾಜಕೀಯ ಮಾತಾಡ್ತಾರನ್ನುವಂಥ ಅಪವಾದ ಬರ್ತಾ ಇದೆ. ನಾವು ಯಾರ ಪರ ಮತ್ತು ವಿರೋಧ ಅಂತಿಲ್ಲ, ಆದರೆ ಒಟ್ಟು ಜನಸಂಖ್ಯೆ ಏನು ಇಲ್ಲಿ ಹೆಚ್ಚು ಕಮ್ಮಿ ಮಾಡಿದೆ ಅದನ್ನು ಸರಿಪಡಿಸಿ ಭಾರತ ಸಂವಿಧಾನದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ಕೊಡಬೇಕು ಅಂತ ನಿಖರವಾಗಿ ಇದೆ, ಆ ಪ್ರಕಾರ ಕೊಡಲಿಕ್ಕೆ ಯಾರದೇನೋ ಅಭ್ಯಂತರ ಇಲ್ಲ. ಆದರೆ ಅದನ್ನು ಮೀರಿ ಒಂದು ಮೀಸಲಾತಿ ವ್ಯವಸ್ಥೆಯನ್ನು ಇವರು ಉಂಟು ಮಾಡ್ತಾ ಇರುವಂಥದ್ದು ತಮ್ಮ ರಾಜಕೀಯ ಲಾಭಕ್ಕಾಗಿನ ಹೊರತು ಬೇರೇನೂ ಅಲ್ಲ. ಮೇಲಾಗಿ ಕೆಲವೇ ಸಮುದಾಯಗಳನ್ನು ಓಲೈಸುವಂಥ ಕೆಲಸ ನಡೀತಾ ಇದೆ, ಅದು ಆಗಬಾರ್ದು. ಇವತ್ತು ಕಾಂಗ್ರೆಸ್ನವರು ಮುಸಲ್ಮಾನ್ ಸಮಾಜವನ್ನು ಎತ್ತಿ ಕಟ್ಟುವಂಥ ಕೆಲಸ ಆಗಲಿ, BJPಯವರು ಹಿಂದೂ ಹೆಸರಿನಲ್ಲಿ ಇವರು ಇನ್ನೊಂದು ವ್ಯವಸ್ಥೆಯಲ್ಲಿ ಇವರು ಹೆಜ್ಜೆ ಇಡುವಂಥದ್ದು ಒಳ್ಳೆಯದಿಲ್ಲ. ಹಿಂದೂಗಳು ಮತ್ತು ಮುಸ್ಲಿಮರು ವಿಶ್ವಾಸವಾಗಿ ಈ ನಾಡಿನಲ್ಲಿ ಒಂದಾಗಿ ಸಾಮರಸ್ಯದಿಂದ ಬದುಕಬೇಕನ್ನುವುದೇ RAMBHAPURI PEETHದ ಒಂದು ಮೂಲ ಉದ್ದೇಶ ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಈಗಂತೂ ಚರ್ಚೆ ನಡೀಲಿ, ಮಠದಿಂದ ರಾಜಕೀಯ ಧುರೀಣರು ಮತ್ತು ಅಧಿಕಾರಸ್ಥ ಪಕ್ಷದವರು ಏನು ನಿರ್ಣಯ ತಗೋಬೇಕು ಅಂತ ತಗೊಂತಾರೆ. ಅವಾಗ ಮುಂದಾದ್ರೆ ಸಾಧಕ ಬಾಧಕ ಏನಿದೆ ಅದನ್ನು ಮಾಡಿದವರೇ ಅನುಭವಿಸ್ಬೇಕಾಗ್ತದೆ. ಅದಕ್ಕಿಂತ ಹೆಚ್ಚಿಗೆ ನಾವೇನು ಹೇಳಲಿಕ್ಕೆ ಬಯಸೋದಿಲ್ಲ.